ಇಲ್ಲಿ ಏನೋ ಶಿವಶಕ್ತಿ ಬ್ಯಾಡ ಅಂತ ಹೇಳಿದ್ರು.
ನಿನಗೆ ಏನು ತಿಳಿಯಲ್ಲ, ತವನ ಶ್ರೇಷ್ಠ ಅಂತ ಹೇಳ್ಕತ್ತಾನ.
ಅದು
ಜರ ಶಿಸ್ತಾಗಿ ಹಾಡು ಜರ.
ಹಾ ಹಾ
ನೀವು ಒಟ್ಟ ಕಾಳಜಿ ಬಿಡಿಯಪ್ಪ, ಇವನು ಇವನು ಮೆಟ್ಟಿಗೆ ಹಚ್ಚಲಿಕ್ಕೆ ಕೇಳ. ಒಟ್ಟ ದೈವದವ್ರಿಗೆ ಒಂದು ಮಾತ, ಹೊತ್ತ ಟೈಮ್ ನಾಲ್ಕತ್ತೆ ಮೂರು ಗಂಟೆ ತನಕ ಟೈಮ್ ಅದ ಇಲ್ಲಿ. ಮೂರನೇ ದಿವಸ ಚಾಲು ನಡ್ದೈತಿ. ಈಗ ಹೆಂಗ ಕೂತಾರಲ್ಲ, ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ, ಈ ಮದರಿ ಅವನ ಮೆಟ್ಟಿಗೆ ಹಚ್ಚು ದಗದ ನಂದ.
ಹಚ್ಚಬೇಡ.
ನೀನು ನೀನು ಏನೋ ಇರ್ಲಿ, ಒಂದು ವಾದಿ ಪಡ. ನೀ ಹೆಂಗ ಶಿವಶಕ್ತಿ ಬಿಟ್ಟು ಕೇಸಿಂದ ಏನು ಹಿಡ್ದಿದ್ದಿ? ಶುರುವಾತಿಗೆ ಚರಿತ್ರೆ ಹಿಡ್ದಿದ್ದಿ.
ಚರಿತ್ರೆ ಚರಿತ್ರೆದಾಗ ಹೋಗ್ಬೇಕಲ್ಲ.
ಚರಿತ್ರೆ ಅನ್ನಲೆ ನಾವು ಚರಿತ್ರೆ ಹಿಡ್ದಿದ್ದೀವಿ.
ಹಾ
ಕಾಕ ಅವ್ರು ಒಬ್ರು ರೊಕ್ಕ ಕೊಟ್ಟಿ ನಾ ಚರಿತ್ರೆ ಹಿಡೀರಿ ಬಾಯಿ ಹತ್ರ ರೊಕ್ಕ ಕೊಟ್ಟಿದ್ರಿಲ್ರಿ ದೈವದವ್ರ. ಆ ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಕೊಟ್ಟಿದ್ರೆ
ಹಿರಿಯರು ಹೇಳಿದ ತಕ್ಷಣ ಚರಿತ್ರೆ ಹಿಡ್ದಿದ್ದೀವಿ.
ಹಾ
ಅವಂಗೊಂದು ದಗದ್ ಬೇರೆ ಆಗ್ಯದ ರೀ.
ಏನ ಹಾ
ಬಸವಣ್ಣ ಕರೆ ಕರೆ ಗಂಡ ಹಾಡವ ಆದ್ರೆ ನಿನ್ನೆ ನನ್ನ ಹಾಡಿನ ಜವಾಬ್ ಆಗಿಲ್ಲ.
ಹಾ ಅದು ಇನ್ನೂ ಆಗಂಗಿಲ್ಲ.
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ವಾದ ಮಾಡಿ ಹೋಗೇನಿ, ಜವಾಬ್ ಮಾಡಿದೇನ?
ಮಾ ಯಾವ್ದ್ರ ಒಂದು ಹಾಡ್ತಾನ ತಂದು ಅದಕ್ಕ
ಬಿಟ್ಟು ನೋಡ, ತಳ ತಳ ಬಿಟ್ಟು ನೋಡ, ಹಂಗೈತಿ.
ವಚನ ವಚ ವಚನ ಹೇಳಕ್ ಬಂದಾರ ಮೂರ್ನಾಲ್ಕು ಮಂದಿ ಹೊಳೆಯಾಗಿ.
ಹರೇ ಹಾ ಜಗ ಎಲ್ಲ ಹುಟ್ಟ್ಯಾದು ಬ್ಯಾಡ್ರಿ, ಜಗದಂಬ ಬ್ಯಾಡಿನ, ಜಗದಂಬ ಬ್ಯಾಡಕ್ಕೆ ದಾಂಡಿಗಿರ್ಲಿ.
ಹಾ ಏನ ಬ್ಯಾಡನ ಹಾ ಹಾ
ಜಗ ಎಲ್ಲ ಹುಟ್ಟ್ಯದ ಸೀರಿಯಾಗುವ,
ಈ ಸೀರೆ ಕಡೆ ಬಂದತ್ತೇನ ಮತ್ತ?
ನಿನಗೇನ ಗೊತ್ತ ಪಿಚ್ಚಗಣ್ಣು ಪೀರಿಯಾಗುವ, ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರಿಯಾಗುವ.
ಹಾ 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 ಏನ
ಅದಕ್ಕೇನು ಹೇಳ್ತಾರಿ? ಜಗ ಎಲ್ಲ ಹುಟ್ಟ್ಯಾದ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ.
ಸೀರ್ಯಾಗ ಬೀರ್ಯಾಗ ಆ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದ ಕೇಳಿದ್ರ ದಾರ್ಯ, ಹುಡುಗ ನೀನು ಕೇಳಿದ್ರ.
ತೇನೋ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ?
ಕೇಳಿದ್ರ ದಾರ್ಯಾಗ
ಹಿಂಗ ಮಾಡಿ ಹಿಂದಿನ ನಿಮ್ಮ ಮುತ್ಯ ಹೋಗಿ ಬಿದ್ದ, ನಿಮ್ಮ ಮುತ್ಯ ಸತ್ತು ಹೋದ.
ಊರಾಗ ಗೋರ್ಯಾಗ ಗೋರ್ಯಾಗ ಆ
ಏ ಕೋತಿ ಮರಿ ನೀ ಯಾವಲ್ಲಿ ಯಾವ ಗುಡ್ಡದ ಹುಡುಗ ನೀನು ಯಾವ ಗುಡ್ಡದ?
ಕೊತ್ತಿದ್ದಿ ಆರ್ಯಾಗ ಆರ್ಯಾಗ
ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದೆ?
ಯಾವ ಗುಡ್ಡದ ವಾರ್ಯಾಗ
ಅಲ್ಲೇ ನಿನ್ನ ಮಗರಿಯ ಗುಡ್ಡದ
ಆಗ
ಚಲ್ಲ ಪಿಲ್ಲಿಯ
ಆಗಬೇಡ ತೇರ್ಯಾಗ
ಅಲ್ಲೇ ನಿನ್ನ ಪೌರುಷ, ಅಲ್ಲೇ ನಿನ್ನ ಪೌರುಷ.
ಕೇರ್ಯಾಗ ಊರಾಗ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೆ ನಮ್ಮ ಏನೇನು ಕೇಳ ಇದೆ ನಮ್ಮ.
ಹುಟ್ಟ್ಯಾವ ಪಡಿಕ್ಯಾಗ ಸೀರ್ಯಾಗ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೆ ನಮ್ಮ ಏನೇನು ಕೇಳ ಇದೆ ನಮ್ಮ.
ಹುಟ್ಟ್ಯಾವ ಸೀರ್ಯಾಗ ಪಡಿಕ್ಯಾಗ
ದೊರೆಗೆ ದೊರೆ
ಮರಿಯಾಯ್ತು ದಾರ್ಯಾಗ ಸಿರಿಯಾಯ್ತು ಸೀರ್ಯಾಗ
ಸರ್ವ ಎಲ್ಲ ಸರ್ವ ಎಲ್ಲ ಸಿರಿ ಆಯ್ತ.
ಸೀರ್ಯಾಗ
ಏ ಅಂಗೇವಾಡಿ ರಾಜು ಕಾಸಿಮ ಕಿವಿ ಕಿತ್ತ ಮಗರಿ ಅಂದೀಗ ಕಿವಿ ಕಿತ್ತ.
ಅಂತಾರ ಆರ್ಯಾಗ ಆರ್ಯಾಗ
ಅಂಗೇವಾಡಿ ರಾಜು ಕಾಸಿಮ ಕಿವಿ ಕಿತ್ತ ನಾರ್ಯಾಗ. ಏನ್ ಹೇಳತ್ತೀರಿಪ್ಪ?
ಹಾ
ಎಡಬಿಡದೆ ಕಾರ್ಯಕ್ರಮ ಮಾಡಿ ಸೂರ್ ನಮಜರ್ ದೀಪ ಆಗ್ಯಾವ್ರಿಪ್ಪ.
ಒದ್ರಿ ಒದ್ರಿ ಆಗುವವು.
ಯಾಕಂದ್ರ ಎರಡು ರಾತ್ರಿ ಮೂರು ಹಗಲ ಒತ್ತಾಟಿಗೆ ಒದರ್ಲತ್ತಿದೀವಿ ನಾವು ಬಿ.
ಹಾ ಹಾ ಮತ್ತ ಹಾ ಹಾ ಏನತ್ತ?
ಇರ್ಲಿ, ಅವರು ಹೇಳತ್ಯಾರ ಎಲ್ಲಿಗೆ ತಂದಾರ ಸುದ್ದಿ
ಏನ್ ಎಲ್ಲಾ ಕಡೆ ತಂದಾನ?
ಏನತ್ತ?
ಏನ್ ಸಿದ್ಧಾರೂಢರ ಕಡೆ ಹೋಗ್ತಾನ, ಎಲ್ಲಾ ಲಿಂಗರ ಕಡೆ ಹೋಗ್ತಾನ, ಎಲ್ಲವನ ಕಡೆ ಹೋಗ್ತಾನ, ಒಂದೇ ಜಾಗದಾಗ ಇಲ್ಲ ಅದ.
ಹಾ ಹಾ ನಿಮ್ಮ ಎಲ್ಲವ ದೊಡ್ಡಕ್ಕಿದ್ದಳಂದ್ರ ಮಾದ್ರ ಮನಿ ಒಳಗೆ ಯಾಕದಾಳತ್ ಕೇಳತ್ತೇನ್ರಿ ಅವ.
ಹಾ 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 ಹಾ
ಲತ್ತಿ ತಿಂದು ಹೋದಿ ಇದು ಮೈಂದ್ರಿಗೆ ಊರೈತಿದ.
ಹಾ ಗೊತ್ತಿಲ್ಲ ಅವಂಗ.
ಎಲ್ಲವ ಮಾದ್ರ ಮನಿ ಒಳಗೆ ಇದ್ದಕ್ಕೆ ಆಕಿ ಎಲ್ಲವ ಅಲ್ಲ, ಆಕಿ ಮಾತಂಗಿ.
ಎಲ್ಲವಲ್ಲ ಮಾತಂಗಿ.
ಮಾತಂಗಿನ ಬೇರೆ, ಎಲ್ಲವನ ಬೇರೆ.
ಹೌದೌದು,
ನೀನು ಏನು ಬಾಯಿ ಐತಿ ಏನು ಬಾಟ ಕಂಪನಿ ಐತಿವ ಹಚ್ಚಿ ತಿಕ್ಕತ್ತೀರಿ ಒಮ್ಮೆ.
ಎರಡು ಐತೆ. ಇರ್ಲಿ ಇರ್ಲಿ.
ಆ ಎಲ್ಲವ ಯಾವಾಗ ಎಲ್ಲವನ್ನ ದಗದ ಬೇರೆ, ಮಾತಂಗಿ ದಗದ ಬೇರೆ.
ಹಾ ಬ್ಯಾರೆ. ಹಾ
ಮಾದ್ರ ಮನಿ ಒಳಗಿದ್ದಕ್ಕಿ ಮಾತಂಗಿ.
ಹಾ ಹಾ ಹಾ
ಹಾ ಬ್ರಾಹ್ಮಣರಕ್ಕಿದಾಳಕಿ ಎಲ್ಲೋ ಅಲ್ಯಾಕಿರ್ತಾಳ.
ಹಾ
ಏನಾಗಿತ್ತಪ್ಪ ಅಂದ್ರ ಒಂದಾನೊಂದು ಟೈಮ್ದೊಳಗ
ಏನಾಗೈತಿ?
ಯಾವ ಪರಶುರಾಮ ಕೊಡ್ಲಿ ತಗೊಂಡು ಬೆನ್ನು ಹತ್ತಿದ್ದ ಎಲ್ಲವಾಗ.
ಹಾ ಹಾ ಎಲ್ಲಮ್ಮನ ಕಡಿಲಾಕ.
ಏನಂತ ಹೇಳಿ, ನಮ್ಮ ಅಪ್ಪ ಎಲ್ಲಿದಾನ ಹೇಳ, ನಮ್ಮ ಅಪ್ಪನ ಹೆಸರು ಏನೈತಿ?
ಹಾ ಹಾ
ಇವ ಪರಶುರಾಮ ಹೊರಗ ಅಂಗಳಾಗ ಆಟ ಆಡ್ತಿದ್ದ ಹುಡುಗರ ಸಂಗಟ.
ಹಾ ಹಾ.
ಆಡುವಾಗ ಹುಡುಗರ ಒಂದು ಟಿಂಗಲ್ ತೆಗೆದು ಮಾತಾಡಿದ ಇವಂಗ, ನಿಮ್ಮ ಅಪ್ಪ ಯಾವುದನು ಏನೋ ಗೊತ್ತಿಲ್ಲ, ನಿಮ್ಮ ಅಪ್ಪನ ಹೆಸರ ಗೊತ್ತಿಲ್ಲ, ಹಂಗ ಅಪ್ಪ ಇಲ್ಲದ ಮಗ ದೀನಿ ಅಂತ ಹೇಳಿ ಟಿಂಗಲ್ ತೆಗೆದ್ರ ಅವಂಗ ಪರಶುರಾಮಗ.
ಏನಾತ? ಏನತ್ತ? ಗೊತ್ತಿಲ್ಲ, ಹಾ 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 ಹಾ.
ಇದವನ ಮನಸ್ಸಿಗೆ ನಟ್ಟತ ಮಾತ.
ಏನ್ ಮಾಡ್ದ?
ಇದನ್ನ ಕೇಳಕ್ ಹೋದ ಎಲ್ಲಿ?
ಹಾ.
ಅವನ ಕಡೆ ಹೋದ, ಎಲ್ಲವನ ಕಡೆ.
ತಾಯಿ ತಾಯಿ ಕಡೆ ಹೋದ.
ಯವ್ವ ಮಂದಿ ಹಿಂಗ ಮಾತಾಡ್ಲಕತ್ಯಾರ, ಅಪ್ಪ ಇಲ್ಲದ ಮಗ ಅದಿಯಲ್ಲಕತ್ಯಾರ, ನಮ್ಮ ಅಪ್ಪನ ಹೆಸರು ಏನ, ಎಲ್ಲಿದಾನವ, ನಮ್ಮ ಅಪ್ಪನ ಹೆಸರು ನೀ ಹೇಳಬೇಕು.
ಹಾ. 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 ಏನೈತಿ? ಎಲ್ಲಿದಾನ?
ಮುಂದೈತಿ ಎಲ್ಲ ದಗದ ಚಾಲು ಅಂದವ.
ಖರೈತಿ.
ಆವಾಗ ಎಲ್ಲಮಗೊಂದು ವಚನ ತಕೊಂಡಿದ್ಯಾರ ಜಮದಗ್ನಿ, ನಿನ್ನ ಮಗ ಬೆಳೆದ ದೊಡ್ಡವಾದ್ರೂ ಸಹಿತ ನನ್ನ ಹೆಸರು ಅವಂಗ ಹೇಳಬ್ಯಾಡ.
ಹಾ. ಏನತ್ತ? ಹಾ. ಹಾ ಹಾ ಹಾ.
ರೇಣುಕ ಚರಿತ್ರೆ ಒಳಗೆ ಸ್ಪಷ್ಟ ಬರ್ದೈತಿ ಅದನ್ನ.
ಹಾ ಹಾ.
ನಿನ್ನ ಮಗ ಬೆಳೆದ ದೊಡ್ಡವಾದ ರೇಣುಕ, ನನ್ನ ಹೆಸರು ಅವಂಗ ಹೇಳಬೇಡ ಅಂತ ಹೇಳಿದ್ದ.
ಹಾ.
ಅಲ್ಲಿ ಒಂದು ನಗದಾಗಿತ್ರಿ.
ಏನ?
ಗಂಡ ವಚನ ತಗೊಂಡನ ತಿಳ್ಕೊಂಡೆ, ಈಕೆ ಹೆಂಡತಿ ಹೇಳ್ದಿಲ್ಲ, ಯಾರ ಎಲ್ಲವ ಹೇಳಲಕ್ಕಾಗಿ ಕ್ವಾಡ್ಲಿ ತಗೊಂಡು ಯಾವಾಗ ಬೆನ್ನು ಹತ್ತಿದಲ್ಲ, ಓಡ್ಲಕ್ ಹತ್ತಳು ಎಲ್ಲವ.
ಹಾ. ಹೇಳಿಲ್ಲ. ಹಾ. ಹ್ಮ್ ಹ್ಮ್. ಹಾ ಹಾ. ಎಲ್ಲಿ ಹೋದಳ?
ಓಡಿಳು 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 ಅಡಗಲಕ್ಕ ನೋಡ್ಲು, ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಜಾಗ ಸಿಗಲಿಲ್ಲ.
ಜಾಗ ಸಿಗಲದಕ್ಕಾಗಿ ಮಾದ್ರ ಮನಿ ಒಳಗ ಮಾತಂಗಿದ್ದಳ.
ಹಾ. ಮಾತಂಗಿ ಏನತ್ತಾಳ?
ಮಾತಂಗಿ ಮನಿಗೆ ಹೋದಳಕಿ, ನೋಡುವ ನನ್ನ ಮಗ ಕೋಪಿಷ್ಟದನ ಪರಶುರಾಮ, ಕ್ವಾಡ್ಲಿ ತಗೊಂಡು ಬೆನ್ನು ಹತ್ಯಾನ, ಕಡಿಲಾಕ ಹತ್ಯಾನ, ನನಗ ಅಡಗಲಕ್ಕ ಜಾಗ ಕೊಡು ನಿನ್ನ ಮನ್ಯಾಗ ಅಂದಳ.
ಹಾ. ಹಾ. ಬೆನ್ನ ಹತ್ಯಾನ. ಹಾ. ಅಡಗಲಾಕ ಜಾಗ ಕೊಡು.
ಯಾರಿಗೆ?
ಹಾ.
ಮಾತಂಗಿಗೆ.
ಮಾತಂಗಿ ಹೇಳ್ತಾಳ.
ಅಡಗಲಕ್ಕ ಜಾಗ ಕೊಡು ಅಂದಾಗ ಆಕೆ ಮಾತಂಗಿ ಅಂದಳು, ಜಾಗ ನಿನಗೆ ಕೊಡ್ತನ ಖರೆ, ಜಾಗ ಕೊಟ್ಟದಕ್ಕೆ ನೀ ಏನು ಕೊಡ್ತಿ ನನಗಂದಳಕಿ.
ಹಾ. ಹಾ ಹಾ. ಹಾ. ಜಾಗ ಕೊಟ್ಟ ಬಳಕ ನನಗೇನು ಕೊಡಕಿದಿ?
ನೀ ಏನು ಕೊಡ್ತಿ ನನಗ?
ಹಾ ಹಾ.
ಅವಾಗ ಅಂದಳಕಿ, ನನ್ನ ಕಿವಿಯಾಗ ವಾಲಿ ಅದಾವ, ಹಾ ಕಿವಿಯಾಗಿನ ವಾಲಿ ಮತ್ತು ಮೂಗನ್ಯಾನ ನತ್ತ ತಗದು ನಿನಗೆ ಕೊಡ್ತನ ಮಾತಂಗಿ ಅಂದಳಕಿ.
ಏನತ್ತ? ಹಾ ಹಾ. ಹಾ. ನೆತ್ತ ಹಾ ಹಾ.
ಯಾವ ಎಲ್ಲವ ಕಿವಿ ಒಳಗಿನ ವಾಲಿ ಮೂಗನ್ಯಾನ ನತ್ತ ತಗದ ಮಾತಂಗಿ ಕೊಟ್ಟಳ.
ಎಲ್ಲಮ್ಮ ತೆಗೆದು ಕೊಟ್ಟಾಳ. ಹಾ.
ಮಾತಂಗಿ ಅಡಗಲಕ್ಕ ಜಾಗ ಕೊಟ್ಟಳಕಿಗೆ.
ಹೌದು.
ಎದರಾಗ ಒಂದು ಮಣ್ಣಿನ ಹಂಡೆ ಇತ್ತು, ದೊಡ್ಡದ ಮಣ್ಣಿನ ಹಂಡೆ ಇತ್ತು.
ಹಾ ಹಾ. ಹಾ ಹಾ.
ಆ ಹಂಡೆದೊಳಗೆ ಅಡಿಗೆ ಕೂತಳು ಎಲ್ಲವ.
ಹಾ.
ಬಂದ್ ನೀವು ಪರಶುರಾಮ ಕೇಳ್ತಾನ, ನಮ್ಮವ್ವ ಬಂದಾಳನು ಈ ಕಡೆ,
ಏನತ್ತಾನ? ಹಾ. ಬಂದಾಳನವ ನಮ್ಮವ್ ಇಲ್ಲಿ.
ನಮ್ಮವ್ವ ಬಂದಿಳಂದ್ರ ಆಕಿ ಇದ್ದಳಂದ್ರ ಹೇಳ, ನಿನ್ನ ಮಗ ಬಂದಾನ ಅಂತ ಹೇಳಿ ಹೊರಗೆ ಕಳ್ಸಂದವ.
ಹೇಳ. ಕಳಸ.
ಅವಾಗ ಅಂದಳಕಿ ಮಾತಂಗಿ, ಇಲ್ಲಿ ಯಾಕೆ ಬರ್ತಾಳೆಪ್ಪ ನಿಮ್ಮವ್ವ, ಇಲ್ಲಿ ಬಂದಿಲ್ಲ ಆಕಿ.
ಹಾ ಹಾ. ಏನತ್ತಾಳ? ಇಲ್ಯಾಕೆ ಬರ್ತಾಳು? ಬಂದಿಲ್ಲ.
ಬಂದಿಲ್ಲ ಅಂದ್ರು ಇವ ಕೇಳಿಲ್ಲ.
ಏನತ್ತಾನ?
ಯಾಕಂದ್ರ ಮಾತಂಗಿ ಆಗಿನ ಟೈಮ್ದೊಳಗೆ ಹೊಟ್ಲಿದ್ದಳ.
ಹಾ
ಈ ಮಾತು ಹೇಳಾಗ ಮಾತಂಗಿ ಹೊಟ್ಲಿದ್ದಳು.
ಹಾ. ಹೊಟ್ಲಿ ಇದ್ದಳು.
ಹೊಟ್ಲಿದ್ದಾಗ ಒಂದ್ ದಗದಾತ್ರಿ.
ಏನ
ಕೇಳ್ತಾನೆ ಪರಶುರಾಮ, ನನ್ನ ತಾಯಿ ಇಲ್ಲಿ ಬಂದಿಲ್ಲ ನಂಗೆ, ನಿನ್ನ ಹೊಟ್ಟೆನ ಕೂಸಿನ ಆಣಿ ಮಾಡಿ ಹೇಳಂದ.
ಹಾ ಅನಂಗ ಹಾ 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 ಖರೆ ಐತ್ಲ.
ಹೊಟ್ಟೆಯಾಗಿನ ಕೂಸಿನ ಆಣಿ ಮಾಡಿ ಹೇಳ ಅಂದಾಗ ಒಂದ ಆಕೆಂದಳು, ನನ್ನ ಕೂಸಿನ ಆಣಿ ಮಾಡಿ ಹೇಳ್ತನೋ ನಿಮ್ಮ ಅವ್ವ ಬಂದಿಲ್ಲ ಇಲ್ಲಿ ಅಂದ್ಬಿಟ್ಳು.
ಹಾ ಹಾ ಹೌದು.
ಪರಶುರಾಮ ಒಂದು ಮಾತು ಹೇಳ್ದ, ನೀ ಬಂದಿಲ್ಲ ಅಂತ ಹೇಳ್ತಿ, ನಿನ್ನ ಕಿವ್ಯಾಗ ಹಾಕಿರುವಂಥ ವಾಲಿ ನಮ್ಮ ಅವಂದೈತಿ, ಅದ ಮೂಗ್ನ್ಯಾ ನತ್ತ ನಮ್ಮ ಅವಂದೈತಿ, ನನಗೆ ನೀ ಸುಳ್ಳು ಹೇಳಿ ಅಂದ್ರೆ ನಿನ್ನ ಹೊಟ್ಟೆಯಾಗಿನ ಕೂಸು ಸಹಿತ ಗಪ್ಪಾಗ್ಲಿ ಅಂತ ಹೇಳಿ ಶ್ರಾಪ ಕೊಟ್ಟ.
ಏನತ್ತ? ಹಾ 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 ನಮ್ಮವನು ಅದಾವು. ಹಾ ಶ್ರಾಪ್ ಕೊಟ್ಟ.
ಅದ ಕೂಸ ನಕ್ಷತ್ರ ಆಗಿ ಉಳ್ದೈತಿ ಒಂದು ಆಕಾಶದೊಳಗ.
ಹಾ. ಹಾ
ಆಕಿ ಮನಿ ಒಳಗಿದ್ದಕ್ಕೆ ಆಕಿ ಮಾತಂಗಿ ಆಕಿ ಮನ್ಯಾಗ ಹೋಗಿ ಬರೀ ಜಾಗ ಕೇಳಿ ಆಟ
ಹಾ ಜಾಗ ಕೇಳಿ ಅಲ್ಲೇ ಸುಮ್ಮ ಇದ್ದಳು.
ಎದ್ದಳು.
ಮತ್ತ ಹಿಂದೆಡೆ ಬಂದಾಳ.
ಅದಕ್ಕ ಕೊಳ್ಳಾಗ ಎಲ್ಲವನು ಕೊಳ್ಳಾಗ ಬಿಳಿ ಮುತ್ತ ಯಾಕದಾವ ಕೇಳತ್ತೇನ್ರಿ
ಹಾ ಹಾ ಅದನ್ನೊಂದು ಕೇಳ್ತಾನ. ಪಕ್ಕ ಗಂಡ ಆಡೋದಾನ ಬಿಡಿ ಇವ.
ಇವ ಬಿಕ್ಕಿ ಬೇಡ್ಕೊಂಡು ತಿನ್ರಿ, ನಾ ಕಿಮ್ಮತ್ ಬರ್ತೈತಿ ನಿಮ್ ಗಂಡ ಆಡೋರಿಗೆ.
ಹ್ಮ್ ಹಾ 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 ಹಾ
ಹಲೋ, ಪ್ರಶ್ನೆ ಕೇಳಿ ನೀವು ಒಂದ. ತ್ರಿಪುರಾಸುರ ದೈತ್ಯನ ವಧ ಮಾಡ್ಬೇಕಾದ್ರೆ ಪರಮಾತ್ಮ ಒಬ್ಬಾಕಿ ಹೆಣ್ಮಗನ ಅಡ್ಡ ನಿಂದ್ರಿಸ್ಯಾನ.
ಹಾ ಪರಮಾತ್ಮ ಹಾ ಒಬ್ಬಾಕಿ ಹೆಣ್ಮಗಳ ಆತ ನಿಂದ್ರಿಸ್ಯಾನ.
ಆಕಿ ಹೆಸರೇನ?
ಹಾ
ಮಾವಂಗ ರಥ ಕೊಟ್ಟವ್ರು ಯಾರ ಕೇಳೇನಿದನ.
ಹಾ ರೊಕ್ಕ ಕುದುರೆ ಯಾವ ಯಾರಾಗ್ಯಾರ?
ವಿಷಯ ಬಿಡುಗಡೆ ಆಗಿಲ್ಲ.
ಅವಾಗ ಬರಂಗಿಲ್ಲ ಅದು.
ಯಾಕ ಬರಂಗಿಲ್ಲನ?
ಹಾ
ಇನ್ನಾದ್ರೂ ಟೈಮ್ ಐತಿ ನಿನಗ, ಬಿಸಿ ವಿಷಯ ಬಿಡುಗಡೆ ಮಾಡ.
ಹಾ ಐತ್ಲ. ಹಾ ಹಾ
ಒಳಗ ನೀರು ಭಾಳ ಬೇಕದಕ್ಕ.
ಈಕಿ ವಾದ ವರ್ಷ ಬಂದ ಈಕಿ ನಿಮ್ಮ ಮೆರವಣಿಗೆ ಮಾಡ್ ಮಾಡ್ಕೊಂಡಾಳತ್ತ ಭಾಳ ಸ್ವಾಗ್ಯ ದೊಡ್ಡಕ್ಕೆ ಆಗ್ಯಾಳು.
ನೀರ ಇಲ್ಲಿ ಇವ್ರ ವಿಷಯ ಬಿಡುಗಡೆ ಮಾಡು. ಹಾ ರೀ, ಬಾಳ ಬೆಳೆದ್ ಹೋಗ್ಯಾಳ ಹೇಳ್ತಾನ್ರಿ ಅವ.
ಈಕೆ ಏನ್ ಕುದುರೆ ಮೇಲೆ ಕೂತ್ರು ಆನೆ ಮೇಲೆ ಕೂತ್ರು ನನಗೇನು ಈಡಲ್ಲತ್ತ ನಾವು.
ಆ ನನಗೆ ಹೆಣ್ತಿನ ಇಕ್ಕಿ ಅಂತ ಹೇಳತ್ತೇನ.
ಹಾ ಹಾ
ಹ್ಮ್ ಹೆಣ್ತಿ ಮಾತು ಕೇಳಿ ಭಾಳ ಮಂದಿ ಉದ್ಧಾರ ಆಗ್ಯಾರ
ಅಲ್ಲ, ನಿಂದು ಮೆರವಣಿಗೆ ಮಾಡ್ದಾದ್ರ ಮಾಡೋಲ್ಲ ಹೊತ್ತು ಮಣಿಗೆ ನಾವೇ ಅದಕ್ಕೆ ಅದನ್ನ.
ಸತ್ತ ಮೇಲೆ. ಹ್ಞೂ ಇರ್ಲಿ.
ಹಾ
ಈಗ ಏನು ಕೇಳೇನ್ರಿ?
ಹಾ
ಎಲ್ಲೋನು ಕೊಳ್ಳಾಗ ಬಿಳಿ ಮುತ್ತಿ ಯಾಕತ್ ಕೇಳ್ಯಾನ.
ಕೇಳ್ಯಾನ.
ನೋಡು, ಆಕಿ ಏಳು ಕೊಳ್ಳ ಹೆಸರು ಬಂದಾವ.
ಬಂದಾವ.
ಒಂದ ಏಳು ಕೊಳ್ಳ ಯಾವ್ರಿ?
ಹಾ ಯಾವ?
ಒಂದು ಕುಂಕುಮ ಹೊಂಡ, ಒಂದು ಅರಿಶಿನ ಹೊಂಡ, ಒಂದು ಹಾಲಿನ ಹೊಂಡ.
ಹಾ ಹೌದು. ಹಾ ಹೌದು.
ಹಾ ಮತ್ ಇದು ಅಲ್ಲದಪ್ಪ ಜೋಗಳ ಬಾವಿ, ನಾನಾ ಥರ ನಾಮಕರಣ ಬಂದಾವ.
ಜೋಗಳ ಬಾವಿ ಕರೆ ಇಟ್ಲ. ಹಾ
ಹಾಲಿನ ಹೊಂಡತ್ ಹೆಸರು ಬಿದ್ದದಕ್ಕಾಗಿ ಬಿಳಿ ಮುತ್ತಾತ ಕೂನ ಕಟ್ಟ್ಯಾರ.
ಹಾ ಕಟ್ಟ್ಯಾರ.
ಬಿಳಿ ಮುತ್ತ ಕಟ್ಟಬೇಕಾದ್ರೆ ಹಾಲಿನ ಹೊಂಡ ಅಂತ ಹೇಳಿ ಅದ್ರ ನಾಮಕರಣ ಐತಿ, ಅದ್ರ ಸಂಬಂಧ ಕೂನ ಕೊಟ್ಟಾರ.
ಹಾ ಅದಕ್ಕ ಹಾ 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 ಹಾ
ಇದೆಲ್ಲ ಆತ್ರಿಪ. ನನಗೊಂದು ಮಾತು ವಿಚಾರ ಬಂದದ ರೀ.
ಹೆಂಗ?
ಸೋಲಗಿತ್ತಿದ್ದಕ್ಕಿ ಮನ್ಯಾಗ ಕೂಸು ಹುಟ್ಟಿದಾಗ ಗಂಡ ಐತಿ ಅಂತ ಹೇಳಿ ಅಂದಾಳ ತಲಿ.
ಹಾ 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 ಗಂಟು ಹುಟ್ಟೈತಿ.
ಆಕಿ ಏನು ನೋಡಿ ಗಂಡ ಅಂದಾಳು ಇದನ್ನ ಹೇಳ್ರಿ ನೀವು ಹೆಣ್ಣಾಡವ್ರು ಹೇಳತ್ಯಾರ.
ಏನ ಬ್ಯಾಟ್ರಿ ನೋಡಿ ಅಂದಾಳತ್ತ.
ಬ್ಯಾಟ್ರಿ ಬ್ಯಾಟ್ರಿಯಾಗ ಶೆಲ್ ಅದು ಇತ್ತು ಇಲ್ಲೋ ಅವಾಗ?
ಹ್ಮ್ ಸೆಲ್ ಇಲ್ದ ಬ್ಯಾಟ್ರಿ ಇದು.
ಹಾ ರೀ.
ಏನ್ ಬೆಳಕು ಬೀಳಂಗಿಲ್ಲ ಏನಿಲ್ಲ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹ್ಮ್.
ಬ್ಯಾಟ್ರಿ ಎಲ್ಲದಕ್ಕೂ ಇರ್ತೈತಿ, ಜೋಗಪ್ಪಗೂ ಬ್ಯಾಟ್ರಿ ಐತಿ, ಖರೆ ಒಳಗ ಪವರ್ ಇನ್ನ ಬ್ಯಾ ಶೆಲ್ ಇಲ್ಲ.
ಇರ್ತೈತಿ. ಹಾ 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 ಇವನು ಜೋಗಪ್ಪನ ಇವನು ಬ್ಯಾಟ್ರಿ ಆಗೋ ಸೆಲ್ ಇಲ್ಲ ಅಂದ ಹಂಗವ ಅದ ನೀವು.
ಜೋಗಪ್ಪಗೂ ಬ್ಯಾಟ್ರಿ ಐತಿ. ಹಾ, ಯಾಕ ಸುಟ್ಟಾವತ್ತೇನು?
ಇಲ್ಲ ಮಾತಾಡೋ ಮಾತು ಮಾತಾಡ್ಬೇಕಲ್ಲ, ಒಳಗೆ ಸೆಲ್ ನೋಡ್ಯಾದಳು, ಬ್ಯಾಟ್ರಿ ನೋಡ್ಯಾಳು.
ಹಾ ರೀ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾ
ಏನು ನೋಡಿ ಗಂಡ ಅಂದದಿ, ಅಲ್ಲೇ ಗಂಡ ಆಗ್ಯಾನೋ ಅಂತ ಹೇಳ್ದಿ.
ಹಾ ಹೇಳ್ಯಾನ.
ಬ್ಯಾಟ್ರಿ ಐತಿ ಅಂತ ಹೇಳ್ತಿ. ಹತ್ತು ವರ್ಷದ ಹುಡುಗಗ ಇಪ್ಪತ್ತು ಒಂದು ವರ್ಷ ಹುಡುಗಗ ಇದ್ದಿರುವಂತ ತಾಕತ್ತ ಹತ್ತು ವರ್ಷದ ಹುಡುಗನ ತೇಕಿ ಇರಂಗಿಲ್ಲ.
ಹಾ ಹಾ ಇರಂಗಿಲ್ಲ.
ಯಾಕ?
ಯಾಕ?
ಅಲ್ಲಿ ಬ್ಯಾಟ್ರಿನೇ ಇರ್ತತ್ಲೆ, ಅಲ್ಲಿ ಯಾಕೆ ಇರಂಗಿಲ್ಲ?
ಬ್ಯಾಟ್ರಿ ಇರ್ತೈತಿ ಖರೆ, ಅದು ಚಾರ್ಜ್ ಆಗಿರಂಗಿಲ್ಲ.
ಚಾರ್ಜ್ ಆಗಿರಂಗಿಲ್ಲತ್ತೀರಿ?
ಹಾ ಹಾ
ಹಾ ರೀ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಪೆಂಟುಣಿಗೆದಾವ ಅದಕ್ಕೆ ಒಂದೊಂದ.
ಒಳಗ್ ಶಕ್ತಿ ಬೇಕು.
ಹೆಂಗ್ರಿ?
ಹೆಂಗ?
ಮುನ್ನೂರ ಅರವತ್ತೈದು ದಿವ್ಸನ್ಯಾಗ ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೆಲಿಬೇಕ.
ಹಾ ಹಾ ಹಾ
ಅನ್ನ ಮೆಲದಾಗ ರಕ್ತ ಗೋಳೆ ಆಗಬೇಕ.
ಗಾಳಿ ಆಗ್ಬೇಕ.
ರಕ್ತ ಗೋಳೆಯಾಗಿ ರಕ್ತ ಕರಗಿದ ಬಳಕ ಹನಿ ಬಿಂದು ಆಗಬೇಕ.
ಹಾ ಹಾ ಬಿಂದು ತಯಾರಾಗಬೇಕ.
ಹನಿ ಬಿಂದು ಕರಗಿ ಒಂದು ಹನಿ ನೀರಿನ ಆಕಾರ ಚೈತನ್ಯ ಆಗಬೇಕ.
ಹಾ ಆಗ್ಬೇಕು.
ಅದಾಗಬೇಕಾದ್ರೆ ಹೆಂಗ?
ಹೆಂಗ?
ಇಪ್ಪತ್ತು ಒಂದು ವರ್ಷ ನಿನಗ ದಿನ ಕಳಿಬೇಕ.
ಹಾ ಹಾ
ಆಯ್ತು, ಬ್ಯಾಟ್ರಿ ಚಾರ್ಜ್ ಆಗ್ತತಿ.
ಇಲ್ಲ, ಅಲ್ಲಿ ತನಕ ಆಗೋದಿಲ್ಲ ಅದ.
ಗಂಡ ಅನ್ಸ್ಕೊಂಡೈತಿ, ಇಲ್ಲ ಅಂದಿಲ್ಲ, ಖರೆ ಅದು ಕೆಲಸಕ್ಕೆ ಬಂದಿಲ್ಲ, ಅದ್ರ ತ್ಯಾಕಂತ ತಾಕತ್ತು ಇಲ್ಲ.
ಹಾ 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 ಇಲ್ಲ.
ನೀ ಎಲ್ರ ಕಲ್ಲಕ್ಕ ಮಲ್ಲಕ್ಕ ಮಾಡಬೇಡ.
ಹಾ
ಎಲ್ರೆ ಒಂದು ಬೆಳ್ಳುಳ್ಳಿ ಪಳಕ ನೋಡಿ ಗಂಡ ಅಂದಾಳ ಅಂದಿ ನೋಡ್ ಹಂಗ ನೋಡು, ಕೂಸಿದ್ದಾಗೋ ಗಂಡ ಅದಾನವ, ಮಕ್ಕಳ ಮಾಡತ್ ಹೇಳ ಅವಂಗ.
ಹಾ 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 ಅದನ್ನಲ್ಲ. ಹಾ
ಕೂಸ್ನ ಹೋದ ಒಂದು ಕೂಸಿ ಗಂಟ ಹಾಕ, ಮಕ್ಕಳಾಗ್ತಾವ ನೋಡ್ತಾನ, ಆಗ್ತಾವನ ಅಲ್ಲಿ ಹೆಂಗ ಆಗಂಗಿಲ್ಲ ನೋಡ.
ಹಂಗೆ ಹಂಗ್ಯಾಂಗ ಆಗ್ತಾವು? ಇಲ್ಲ. ಹಾ ಗಂಡ ಅಲ್ಲ, ಗಂಡ ಗಂಡ ಹಾ ಹಾ ಹಾ
ಅವಾಗ ನೀ ಗಂಡ ಅಲ್ಲ, ಗಂಡ ಗಂಡ ಬೇರೆ, ಗಂಡ ಬೇರೆ. ಗಂಡಿಗೆ ಗಂಡಗ ಭಾಳ ಫರ್ಕ್ ಐತಿ.
ಕರೆಕ್ಟ್.
ಗಂಡ ಆಗ್ಬೇಕಾದ್ರೆ ಇಪ್ಪತ್ತೊಂದು ವರ್ಷ ಬೇಕ.
ಹಾ ಹಾ
ಬರೇ ಗಂಡ ಸಣ್ಣ ಕೂಸನಿ. ಅವಾಗ ನೀವ್ ಹೆಂಗಾಗೈತಿ ಗೊತ್ತೇನ್ರಿ?
ಹಾ ಹಾ
ಇನ್ನೊಂದು ಪ್ರಶ್ನೆ ಕೇಳ್ಯಾನ.
ಏನ?
ತಾಳಿ ನಂದೈತಿ, ಕಾಲುಂಗ್ರ ನಂದೈತಿ, ಇವೆಲ್ಲ ನನ್ನ ಅದಾವ, ನಾನು ನಾ ಹರ್ಕೊಂಡನಿ, ನಾನು ಏನು ನೀ ಹರ್ಕೊಂಡಿ ಅಂತ ಕೇಳತ್ತೇನವ.
ಹಾ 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 ಮತ್ತ ಬಂದ್ ನಿನ್ನಿದ ಬಂದ ತಿರುಗಿ ಬರೀ ಅದ ಉದ್ಯೋಗದಾಗ ಕಾಣ್ತಾ ನೀವು.
ಅದ್ರ ಚಟಾನ ಅದೈತ್ರಿ. ಅಂದ್ರ ಹೆಂಡತಿ ಏನು ಕೂನ ಕೊಟ್ಟಾಳ ಗಂಡನ ಮ್ಯಾಲ.
ಏನ ಹಿಂಗ್ ಕೇಳಲ್ಲ.
ಹಿಂಗ ಕೇಳ ತಿಳ್ದಟ್ ಹೇಳ್ತಾನ.
ಹಾ ಹರ್ಕೊಂಡಿ. ಹಾ ಹಾ
ಮ ನಾನು ಏನು ಹರ್ಕೊಂಡಿ, ನಾನು ಏನು ಕಿತ್ಕೊಂಡಿ, ಮಾತು ಭಾಳ ದೂರ ಹೋಗ್ತತಿದ.
ಇರ್ಲಿ ಇರ್ಲಿ.
ನೆಟ್ಟಗ ಮಾತಾಡ, ನೆಟ್ಟಗ ಸೊಟ್ಟು ಸೊಟ್ಟು ಉತ್ತಸನ ಬಾಯಾಗಿನೂ ಎಲ್ರಿ.
ಹಾ ಇರ್ಲಿ.
ಯಾರಿಗೆ ಮಾತಾಡ್ಲತ್ತೀನಿ ವಿಚಾರ ಮಾಡಿ ಮಾತಾಡು.
ಅದಕ್ಕೇನ್ ಹೇಳ್ತಾರು?
ಜೀವ ದೊಡ್ಡದೈತಿ ಅಂತ ಹೇಳತ್ತೇನ.
ಹಾ ಹಾ ನಡಿಲ್ ಸಾಧ್ಯ ಮಾಡ್ತಾನ ಮಾಡ್ತಾನ.
ನಡಿಲೆ ಮಾಡಿದ್ರ ಜವಾಬು ಬಂದ. ಮೊದಲ ಪ್ರಾಣ ಯಾವಲ್ಲಿಯ
ಹೊಟ್ಟಿತ
ಏ ಕೇಳತೀನಿ ಎದರ ತಾಳ.
ಏನ ಎದರ ತಾಳ.